ನಮಸ್ಕಾರ ವೀಕ್ಷಕರೇ. ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಮಧ್ಯಂತರ ಬಜೆಟ್ ಮಂಡಿಸಿದ್ದಾರೆ. ಏಪ್ರಿಲ್ ಮೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆಗಳು ನಡೆಯುತ್ತಿರುವ ಕಾರಣ ಪೂರ್ಣ ಪ್ರಮಾಣದ ಬಜೆಟ್ ಅನ್ನು ಮಂಡಿಸಲು ಅವಕಾಶವಿಲ್ಲ. ಪ್ರತಿ ಸರ್ಕಾರಗಳು ತಮ್ಮ ಅಧಿಕಾರಾವಧಿಯ ಕೊನೆಯ ತಿಂಗಳಲ್ಲಿ ಮಂಡಿಸುವಂತಹ ಬಜೆಟ್ ಮಧ್ಯಂತರ ಬಜೆಟ್ ಆಗಿರುತ್ತೆ. ಚುನಾವಣೆ ಬಳಿಕ ರಚನೆ ಆಗುವಂತಹ ಹೊಸ ಸರ್ಕಾರ ಪೂರ್ಣ ಬಜೆಟ್ ಅನ್ನು ಮಂಡಿಸಲಿದೆ. ಇಲ್ಲಿಯವರೆಗೆ 13 ಮಧ್ಯಂತರ ಬಜೆಟ್ ಅನ್ನ ಮಂಡಿಸಲಾಗಿದೆ. ಇದರ ಆಯುಷ್ಯ ಎಷ್ಟು ಅಂತ ಹೇಳಿದ್ರೆ ಕೆಲವೇ ತಿಂಗಳು ಮಾತ್ರ, ಅಂದ್ರೆ ಹೆಚ್ಚು ಕಡಿಮೆ ಮೇ ತಿಂಗಳವರೆಗೆ, ಅಂದ್ರೆ 4 ತಿಂಗಳವರೆಗೂ ಮಾತ್ರ ಈ ಬಜೆಟ್ನ ಆಯುಷ್ಯ ಆಗಿರುತ್ತೆ. ಈ ಮಧ್ಯಂತರ ಬಜೆಟ್ನಲ್ಲಿ ಯಾವುದೇ ಯೋಜನೆಗಳನ್ನ ಘೋಷಣೆ ಮಾಡುವಂತಿಲ್ಲ ಎನ್ನುವಂತಹ ನಿಯಮ ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ ಚುನಾವಣಾ ವರ್ಷ ಆಗಿರೋ ಕಾರಣದಿಂದ ಮತದಾರರ ಮೇಲೆ ಈ ಬಜೆಟ್ ಪ್ರಭಾವವನ್ನು ಬೀರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ಘೋಷಣೆಯನ್ನ ಮಾಡಬಾರ್ದು. ಆದರೆ ತೆರಿಗೆ ಬದಲಾವಣೆಗೆ ಅವಕಾಶವನ್ನ ಇಲ್ಲಿ ನೀಡಲಾಗಿರುತ್ತೆ. ಇನ್ನು ಮಧ್ಯಂತರ ಬಜೆಟ್ ಅನ್ನ ಆರ್ಥಿಕ ಪರಿಭಾಷೆಯಲ್ಲಿ ಲೇಖಾನುದಾನ ಅಂತೇಳಿ ಹೇಳಲಾಗ್ತಾ ಇದೆ. ಲೋಕಸಭಾ ಚುನಾವಣೆ ಬಳಿಕ ಹೊಸ ಸರ್ಕಾರ ರೂಪುಗೊಳ್ಳುವ ತನಕ ಆದಾಯ ವೆಚ್ಚಗಳನ್ನ ನಿರ್ವಹಣೆಗಾಗಿ ಇಲ್ಲಿ ಬಜೆಟ್ ಅನ್ನ ಮಾಡಲಾಗುತ್ತೆ. ಲೇಖಾನುದಾನವನ್ನ ಸರ್ಕಾರ ಮಧ್ಯಂತರ ಬಜೆಟ್ ಅಂತೇಳಿ ಕರೆಯುತ್ತೆ. ಸಂವಿಧಾನದ 116ನೇ ವಿಧಿಯು ವೋಟ್ ಆನ್ ಅಕೌಂಟ್ ಮೂಲಕ ಅಲ್ಪಾವಧಿಯ ವೆಚ್ಚದ ಅವಶ್ಯಕತೆಗಳನ್ನು ಸರಿದೂಗಿಸೋದಕ್ಕಾಗಿ ಕನ್ಸಾಲಿಡೇಟ್ ಫಂಡ್ನಿಂದ ಸರ್ಕಾರಕ್ಕೆ ಮುಂಗಡ ಅನುದಾನವನ್ನು ಪಡೆಯಲು ಅವಕಾಶವನ್ನು ನೀಡಲಾಗುತ್ತೆ. ತೆರಿಗೆಗಳು, ಸಾಲಗಳ ಮೇಲಿನ ಬಡ್ಡಿ, ಕೇಂದ್ರದ ಆದಾಯಗಳು ಸಂಗ್ರಹವಾಗುವಂಥದ್ದು ಈ ಕನ್ಸಾಲಿಡೇಟ್ ಫಂಡ್ನಲ್ಲಿ. ಮಧ್ಯಂತರ ಬಜೆಟ್ನಲ್ಲಿ ಚಾಲ್ತಿಯಲ್ಲಿರುವಂತಹ ಯೋಜನೆಗಳು ಹಾಗೂ ಅಗತ್ಯದ ಸರ್ಕಾರಿ ಕಾರ್ಯಾಚರಣೆಗಳಿಗಾಗಿ ಈ ಫಂಡ್ನಿಂದ ಹಣವನ್ನು ಪಡೆಯಲಾಗುತ್ತೆ. ಇದನ್ನೇ ಮಧ್ಯಂತರ ಬಜೆಟ್ ಅಂತೇಳಿ ಹೇಳಲಾಗ್ತಾ ಇದೆ. ಇವೆಲ್ಲದರ ನಡುವೆ ನಿರ್ಮಲಾ ಸೀತಾರಾಮನ್ ಹಲವು ಯೋಜನೆಗಳನ್ನು ಘೋಷಿಸಿದ್ದಾರೆ. ಆ ಯೋಜನೆಗಳು ಖಂಡಿತ ಈಡೇರಲಿಕ್ಕೆ ಸಾಧ್ಯ ಇಲ್ಲ. ಮತದಾರರನ್ನ ಸೆಳೆಯೋದಕ್ಕಾಗಿ ಈ ಬಜೆಟ್ ಅನ್ನ ಮಂಡಿಸಲಾಗಿದೆ ಅಂತೇಳಿ ವಿಪಕ್ಷಗಳು ಆರೋಪವನ್ನ ಮಾಡ್ತಾ ಇವೆ. ಇನ್ನು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರ್ತಕ್ಕಂತಹ ಬಜೆಟ್ನ ಮುಖ್ಯಾಂಶಗಳತ್ತ ಒಂದಿಷ್ಟು ಕಣ್ಣನ್ನ ಹಾಯಿಸೋಣ. 2047ರ ವೇಳೆಗೆ ದೇಶವನ್ನ ವಿಕಸಿತ ಭಾರತ ಮಾಡುವಂತಹ ಗುರಿಯನ್ನ ಸರ್ಕಾರ ಹೊಂದಿದೆ ಅಂತೇಳಿ ಅವರು ಬಜೆಟ್ನಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ನಮ್ಮ ಸರ್ಕಾರ ಕೈಗೊಂಡಿರುವಂತಹ ತೆರಿಗೆ ಸುಧಾರಣಾ ಕ್ರಮಗಳಿಂದಾಗಿ ತೆರಿಗೆ ಮೂಲವು ವಿಸ್ತರಿಸ್ತಾ ಇದೆ ಮತ್ತು ತೆರಿಗೆ ಸಂಗ್ರಹ ಹೆಚ್ಚಾಗ್ತಾ ಇದೆ. ಮುಂದಿನ 5 ವರ್ಷಗಳಲ್ಲಿ ದೇಶದಲ್ಲಿ ಅಭೂತಪೂರ್ವ ಆರ್ಥಿಕ ಅಭಿವೃದ್ಧಿಯನ್ನ ಭಾರತದ ಜನ ಕಾಣಲಿದ್ದಾರೆ. ಜಗತ್ತಿನ ಪ್ರಮುಖ ರಾಷ್ಟ್ರಗಳ ನಡುವೆ ಅತ್ಯಂತ ವೇಗವಾಗಿ ಭಾರತದ ಆರ್ಥಿಕತೆ ಬೆಳೆಯಲಿದೆ ಅಂತೇಳಿ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸುವ ವೇಳೆ ಹೇಳಿದ್ದಾರೆ. ಆಯುಷ್ಮಾನ್ ಭಾರತ್ ಯೋಜನೆಯಡಿ ಆರೋಗ್ಯ ರಕ್ಷಣೆಯನ್ನ ಎಲ್ಲ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರಿಗೆ ವಿಸ್ತರಿಸಲಾಗುವುದು ಅಂತೇಳಿ ಬಜೆಟ್ನಲ್ಲಿ ಹೇಳಲಾಗಿದೆ.
ಮುಂದಿನ ವರ್ಷದಲ್ಲಿ 3 ಕೋಟಿ ಮನೆ ನಿರ್ಮಾಣ ಮಾಡಲಾಗುವುದು ಹಾಗೂ 1 ಕೋಟಿ ಮನೆಗಳಿಗೆ ಸೋಲಾರ್ ವ್ಯವಸ್ಥೆಯನ್ನ ಮತ್ತು 300 ಯೂನಿಟ್ ವಿದ್ಯುತ್ ಫ್ರೀಯನ್ನ ನೀಡಲಾಗುವುದು ಅಂತೇಳಿ ಬಜೆಟ್ನಲ್ಲಿ ಹೇಳಲಾಗಿದೆ. ಈ ಹಿಂದೆ ಕಾಂಗ್ರೆಸ್ನ ಗ್ಯಾರಂಟಿಗಳ ಬಗ್ಗೆ ಪ್ರಧಾನಿ ಮೋದಿ ಅವರು ಟೀಕೆಯನ್ನ ಮಾಡಿದ್ರು. ಉಚಿತ ಯೋಜನೆಗಳು ಜನರಲ್ಲಿ ಆಲಸ್ಯವನ್ನ ತರ್ತವೆ ಅಂತೇಳಿ ಅಪಪ್ರಚಾರವನ್ನ ಮಾಡಿದ್ರು. ಈಗ ಅವರೇ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾ ಇರುವಂತದ್ದನ್ನ ಗಮನಿಸಿದ್ರೆ ಇದನ್ನ ಚುನಾವಣಾ ಬಜೆಟ್ ಅಂತ ಹೇಳ್ಬೋದು ಅಂತೇಳಿ ಸಾರ್ವಜನಿಕರು ಮಾತನಾಡ್ಕೊಳ್ತಾ ಇದ್ದಾರೆ. ಬಜೆಟ್ ಕುರಿತಾಗಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯೆಯನ್ನ ನೀಡಿದ್ದು, ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವಂತಹ ಬಜೆಟ್ ಉತ್ತಮವಾಗಿದೆ. ಭಾರತ ತಂತ್ರಜ್ಞಾನ ಹಾಗೂ ಆರ್ಥಿಕತೆ ಏಳಿಗೆಗಾಗಿ ಇದು ಸಹಕಾರಿಯಾಗಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಹೆಸರಿನಲ್ಲಿ ಬಜೆಟ್ ಮಂಡನೆಯಾಗಿದೆ. ಮುಂದಿನ ಜನಾಂಗಕ್ಕೆ ಉಪಯುಕ್ತ ಆಗುವಂತೆ ಮಂಡನೆಯನ್ನ ಮಾಡಲಾಗಿದೆ ಅಂತೇಳಿ ಅವರು ಬಜೆಟ್ ಅನ್ನ ಪ್ರಶಂಸನೆಯನ್ನ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಬಜೆಟ್ ಕುರಿತಾಗಿ ಸಿಪಿಐಎಂ ಕೇಂದ್ರ ಸಮಿತಿಯು ಕೂಡ ಪ್ರತಿಕ್ರಿಯೆಯನ್ನು ನೀಡಿದ್ದು, ಮೋದಿ ಸರ್ಕಾರ ಪ್ರತಿ ವರ್ಷ ಜನರಿಗಾಗಿ ಕಡಿಮೆ ಹಣವನ್ನು ಖರ್ಚು ಮಾಡ್ತಾ ಇದೆ, ಅದನ್ನ ಮತ್ತೆ ಈಗ ಮುಂದುವರಿಸಿದೆ. ಹೆಚ್ಚುತ್ತಾ ಇರತಕ್ಕಂತಹ ನಿರುದ್ಯೋಗ ಮತ್ತು ಗ್ರಾಮೀಣ ಜನರ ಸಮಸ್ಯೆಗಳನ್ನು ನಿವಾರಿಸುವಂತಹ ಯೋಜನೆಗಳಿಗೆ ಹಣವನ್ನು ಕಡಿತ ಮಾಡಲಾಗಿದೆ, ಹಣವನ್ನು ನೀಡಿಲ್ಲ ಅಂತೇಳಿ ಸಿಪಿಐಎಂ ಆರೋಪವನ್ನು ಮಾಡಿದೆ. ಗ್ರಾಮೀಣ ಅಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯೆಯನ್ನು ನೀಡಿದ್ದು, ದೇಶದ ಬಡತನ ರೇಖೆಯಲ್ಲಿ ಭಾರತ 111ನೇ ಸ್ಥಾನದಲ್ಲಿದೆ, ಹಸಿವಿನಲ್ಲಿ 113ನೇ ಸ್ಥಾನದಲ್ಲಿದೆ, ಭ್ರಷ್ಟಾಚಾರದಲ್ಲಿ ಭಾರತ 98ನೇ ಸ್ಥಾನದಲ್ಲಿದೆ. ಹೀಗಾಗಿ ಬಜೆಟ್ನಲ್ಲಿ ನಾವು ಏನನ್ನ ನಿರೀಕ್ಷೆ ಮಾಡಲು ಸಾಧ್ಯ? ಹಣಕಾಸು ಸಚಿವರು ಕನ್ನಡಿಗರಿಂದ ಆಯ್ಕೆಯಾಗಿ ಹೋಗಿದ್ದಾರೆ, ಆದರೆ ಕರ್ನಾಟಕಕ್ಕೆ ಅವರು ಕೊಟ್ಟಿರ್ತಕ್ಕಂತಹ ಕೊಡುಗೆ ಏನು ಅಂತೇಳಿ ಪ್ರಿಯಾಂಕ ಖರ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಒಟ್ಟಾರೆ ನೋಡೋದಾದ್ರೆ ಮಧ್ಯಂತರ ಬಜೆಟ್ ಚುನಾವಣಾ ಕಾರಣಗಳಿಂದಾಗಿ ಗಮನವನ್ನು ಸೆಳೆದಿದೆ ಎನ್ನುವಂಥದ್ದನ್ನು ಬಿಟ್ಟರೆ ಬಜೆಟ್ನಲ್ಲಿ ಏನೂ ಇಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗಾಗಲೇ ಚುನಾವಣೆಗಾಗಿ ಅವರು ಚುನಾವಣಾ ರಾಮನನ್ನ ಜನರ ನಡುವೆ ಬಿಟ್ಟಿರುವಂತಹ ಬಿಜೆಪಿಗೆ ಈ ಬಜೆಟ್ನಿಂದ ಲಾಭವೂ ಇಲ್ಲ ನಷ್ಟವೂ ಇಲ್ಲ ಅಂತೇಳಿ ರಾಜಕೀಯ ತಜ್ಞರು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ 10 ವರ್ಷದ ಬಜೆಟ್ಗಳನ್ನು ಗಮನಿಸಿದಾಗ ಅದರಲ್ಲಿ ಬಿಜೆಪಿ ಎಷ್ಟು ಘೋಷಣೆಯನ್ನ ಈಡೇರಿಸಿದೆ, ಎಷ್ಟನ್ನ ಬಿಟ್ಟಿದೆ ಎನ್ನುವಂಥದ್ದನ್ನ ಜನ ಅರ್ಥ ಮಾಡಿಕೊಳ್ಬೇಕಿದೆ ಅಂತೇಳಿ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂಬರುವಂತಹ ಚುನಾವಣೆಗಳಲ್ಲಿ ತಮ್ಮ ಪಾತ್ರ ಹೇಗಿರಬೇಕು ಎನ್ನುವಂಥದ್ದನ್ನ ಜನ ಅರ್ಥ ಮಾಡಿಕೊಳ್ಬೇಕು ಎನ್ನುವಂಥದ್ದನ್ನ ಬಹಳಷ್ಟು ಮಂದಿ ಸಾರ್ವಜನಿಕ ವಲಯದಲ್ಲಿ ಮಾತನಾಡ್ಕೊಳ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡುತ್ತಾ ಇರಿ.